ಎಲ್ಲರಿಗೂ ನಮಸ್ಕಾರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಸಮೃದ್ಧಿ ವಿ ಮಂಜುನಾಥ್ರೆ ಜನಪ್ರಿಯ ಜಿಲ್ಲಾಧಿಕಾರಿಗಳಾದಂತಹ ಅಕ್ರಮ್ ಪಾಷಾ ಸಾಹೇಬ್ರೆ ಹಾಗೂ ವೇದಿಕೆಯನ್ನು ಅಲಂಕರಿಸಿರುವಂಥ ಎಲ್ಲ ಅಧಿಕಾರಿ ಮಿತ್ರರೇ ಚುನಾಯಿತ ಪ್ರತಿನಿಧಿಗಳೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಗುರುಗಳೇ ತಮ್ಮೆಲ್ಲರಿಗೂ ಗೊತ್ತಿದೆ ಶಿಕ್ಷಕರ ದಿನಾಚರಣೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಏನು ವಿದ್ಯಾರ್ಥಿಗಳು ಎಲ್ಲರೂ ಹೋಗಿ ಅವರನ್ನು ಮನವಿ ಮಾಡಿದಾಗ ತನ್ನ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡಿ ಅಂತ ಮನವಿ ಮಾಡಿದಾಗ ಅವರದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಒಪ್ಪಿ ಅವತ್ತಿಂದ ಶಿಕ್ಷಕ ದಿನಾಚರಣೆ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಕೊತಾ ಬಂದಿದ್ದೀವಿ ನಮ್ಮ ತಾಲೂಕಲ್ಲಿ ಸಹ ಐದನೇ ತಾರೀಕು ಸರಳವಾಗಿ ಶಿಕ್ಷಕರ ದಿನಾಚರಣೆಯನ್ನು ಸರ್ಕಾರದ ಆದೇಶದಂತೆ ಮಾಡಿದ್ವಿ ಮಾನ್ಯ ಶಾಸಕರ ನಿರ್ದೇಶನದಂತೆ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ದೃಷ್ಟಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಈ ದಿವಸ ಮಾಡಬೇಕಂತ ಹೇಳಿದರು ಅದರಂತೆ ಎಲ್ಲರೂ ಸಹ ಒಗ್ಗೂಡಿ ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಈಗ ನಮ್ಮ ಪ್ರಧಾನಮಂತ್ರಿಯವರ ಕನಸು ತಮ್ಮೆಲ್ಲರಿಗೂ ಗೊತ್ತಿದೆ ಎರಡು ಸಾವಿರದ ನಲವತ್ತೇಳರೊಳಗೆ ನಮ್ಮ ದೇಶವನ್ನು ಅಭಿವೃದ್ಧಿ ಹೊಂದಿದ ದೇಶಗಳ ಪಟ್ಟಿಯಲ್ಲಿ ಸೇರಿಸ್ಬೇಕು ಇದರ ಮುಖ್ಯ ಉದ್ದೇಶ ಪ್ರಧಾನಮಂತ್ರಿಯವರ ಅದರಲ್ಲಿ ಶಿಕ್ಷಕರ ಪಾತ್ರ ಅತ್ಯಮೂಲ್ಯವಾದದ್ದು ಯಾಕಂದರೆ ದೇಶದ ಸಂಪತ್ತು ಯಾವುದಾದ್ರೂ ಇದೆ ಆದರೆ ಅದು ಶಿಕ್ಷಕರಂತ ಹೇಳ್ಬೋದು ಅವರ ಪಾತ್ರ ಅತ್ಯಮೂಲ್ಯವಾದದ್ದು ಯಾಕಂದರೆ ಒಬ್ಬ ವಿದ್ಯಾರ್ಥಿಯನ್ನು ಉತ್ತಮ ಪ್ರಜೆಯಾಗಿ ಮಾಡಬೇಕಂದ್ರೆ ಅವರ ಮಾರ್ಗದರ್ಶನ ಅತ್ಯಮೂಲ್ಯವಾದದ್ದು ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಎಲ್ಲ ಶಿಕ್ಷಕರು ಒಗ್ಗೂಡಿ ಒಳ್ಳೆ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಎಲ್ಲ ಕ್ರಮವಹಿಸಿದ್ದಾರೆ ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮುಂಬರುವ ದಿನಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತು ಎಸ್ ಸಿಯಲ್ಲಿ ಆರನೇ ರ್ಯಾಂಕ್ ಇದ್ದಿದ್ದು ಇಪ್ಪತ್ತೆರಡನೇ ರ್ಯಾಂಕ್ ಬಂದಿದ್ದೀವಿ ಮೊನ್ನೆ ಮುಖ್ಯಮಂತ್ರಿಗಳು ಪಾರದರ್ಶಕತೆ ಪರೀಕ್ಷೆಯನ್ನು ಮಾಡಬೇಕಂತೇಳಿ ಎಲ್ಲ ಕಡೆ ಸಿ ಸಿ ಟಿ ವಿ ಅಳವಡಿಸಿದ್ರು ಯಾಕೆ ಈ ಮಾತು ಹೇಳ್ತಾ ಇದೀರಂದ್ರೆ ದಯವಿಟ್ಟು ತಾವು ಶಿಕ್ಷಕರು ಮತ್ತಷ್ಟು ಜ್ಞಾನವನ್ನು ಇಸಿಕೊಂಡು ಉತ್ತಮ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡಿ ದೇಶವನ್ನು ಅಭಿವೃದ್ಧಿ ಹೊಂದಿದ ಕಡೆ ಕರೆದೊಯ್ಯೋದಕ್ಕೆ ತಾವು ಏಕೈಕ ಅಸ್ತ್ರ ಅಂದರೆ ಅದು ಶಿಕ್ಷಕರು ಶಿಕ್ಷಕರು ಯಾವ ರೀತಿ ಇರಬೇಕಂದ್ರೆ ಅತ್ಯುತ್ತಮವಾದ ಮನಸ್ಸನ್ನು ಒಂದಿರಬೇಕು ಯಾವುದೇ ಒಂದು ಜಾತಿ ಭೇದ ಭಾವನೆ ಮತ ಯಾವುದೂ ಇಲ್ಲದೆ ಕೆಲಸ ಮಾಡಿದಾಗ ಮಾತ್ರ ಉತ್ತಮ ಪ್ರಜೆಗಳನ್ನು ಸೃಷ್ಟಿ ಮಾಡೋಕ್ಕಾಗುತ್ತೆ ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಲ್ಲಿ ಉತ್ತಮ ಕೆಲಸ ಮಾಡ್ತಾ ಇದ್ದೀರಿ ಅದೇ ರೀತಿ ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದು ತಮಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮುಂಬರುವ ದಿನಗಳಲ್ಲಿ ಮಾದರಿ ಸರ್ಕಾರಿ ಮಾದರಿ ಶಾಲೆಗಳನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಈ ದಿವಸ ಈ ಒಂದು ಎರಡು ಮಾತುಗಳು ಅವಕಾಶ ಮಾಡುವಂಥೆಲ್ಲರಿಗೂ ಹೊಂದಿಸಿ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆ ಶುಭಾಶಯ ಹೇಳ್ತಾ ನಮ್ಮ ಭಾಷಣ ಮುಗಿಸ್ತೇನೆ ಥ್ಯಾಂಕ್ ಯು ನಮ್ಮ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯ ಆಚರಣೆಗೆ ನಮ್ಮ ಮುಲ್ಬಾಲ್ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕಿನ ಜನಮೆಚ್ಚಿದ ಜನಪ್ರಿಯ ಶಾಸಕರಾಗಿರತಕ್ಕಂಥ ಸಮೃದ್ಧಿ ಮಂಜುನಾಸ್ ಅವರು ಅಧ್ಯಕ್ಷತೆಯಲ್ಲಿ ಇವತ್ತಿನ ದಿನ ನಮ್ಮ ತಾಲೂಕಲ್ಲಿ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅವರು ಅವರಿಗೆ ಹೊಂದಿಸ್ತಾ ಮತ್ತು ಅದೇ ತರಹ ಇಡೀ ನಮ್ಮ ಜಿಲ್ಲೆಯಲ್ಲೇ ರಾಜ್ಯದಲ್ಲೇ ನಮ್ಮ ಆಡಳಿತದಲ್ಲಿ ನಮ್ಮ ಕೋಲಾರ ಜಿಲ್ಲೆ ಅಚ್ಚುಕಟ್ಟಾಗಿ ಮಾಡ ಕಾನೂನನ್ನು ಮಾಡ್ತಾ ಇರತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳಾಗಿ ನಕ್ಕ ಸರ್ ಅವರಿಗೂ ಧನ್ಯವಾದಗಳಿರ್ತಾ ಬೇಡಿಕೆ ಮೇಲೆ ಇರ್ತಕ್ಕಂಥ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ರಘಪತ್ ರೆಡ್ಡಿ ಅವರೇ ಮತ್ತು ಮುನೇಶ್ ಅವರೇ ಮತ್ತು ವೇದಿಕೆ ಅಂಬತಕ್ಕಂಥ ನಮ್ಮ ಇಒ ಸಾಹೇಬ್ರಿ ತಹಸೀಲ್ದಾರ್ ಸಾಹೇಬ್ರೆ ಹಾಗೂ ವೇದಿಕೆ ಗಣ್ಯ ಗನ್ಯಮಾನ್ಯರೇ ಎಲ್ಲ ಸಂಘದ ಪದಾಧಿಕಾರಿಗಳೇ ಎಲ್ಲ ನನ್ನ ನೆಚ್ಚಿನ ಗುರು ಮಾತೆಯರೇ ಗುರು ಹುಡುಗವರೇ ಎಲ್ಲ ನೆಚ್ಚಿನ ಶಿಕ್ಷಕ ಬಂಧುಗಳೇ ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆ ಇಡೀ ರಾಜ್ಯದಲ್ಲೇ ಮೊದಲು ಐದನೇ ತಾರೀಕು ಇದು ಈ ತಿಂಗಳು ಪೂರ್ತಿ ಪ್ರತಿಯೊಂದು ರಾಜ್ಯದಲ್ಲೇ ಮಾಡ್ತಾರೆ ಆದರೆ ನಮ್ಗೆ ಗೊತ್ತಿಲ್ ಇರ್ತಕ್ಕಂಥ ದೊಡ್ಡ ಸೀನಿಯರ್ ಟೀಚರ್ಸ್ ಗೊತ್ತು ಹದಿನೈದು ವರ್ಷಕ್ಕೆ ಮುಂಚೆ ನಾವು ಯಾವ ಥರ ಟೀಚರ್ಸ್ ಡೇ ಮಾಡ್ತಾಯಿದ್ದೀವಿ ಅಂತೆಲ್ರಿಗೂ ಗೊತ್ತು ಆದರೆ ಆ ಆ ಪರಿಸ್ಥಿತಿ ಈಗಿಲ್ಲ ಈಗಿರ್ತಕ್ಕಂಥ ನಮ್ಮ ಶಾಸಕರು ಮನೆಯೇ ಹೇಳಿದರು ಈಗ ಒಂದು ಐದನೇ ತಾರೀಕು ಮಾಡೋದು ಬೇಡ ಸರ್ ನೇತಾಜಿ ಕ್ರೀಡಾ ರಂಗದಲ್ಲಿ ದೊಡ್ಡ ಹಾಕಿ ಒಳ್ಳೆ ಊಟ ಹಾಕಿ ಟೀಚರ್ಸ್ ಚೆನ್ನಾಗಿ ಮಾಡೋಣ ಅಂತ ನಿಜವಾಗ್ಲೂ ಕೂಡ ಅವ್ರಿಗೆ ಇರ್ತಕ್ಕಂಥ ಕಾಲೇಜಿಗೆ ನಮ್ಮ ಟೀಚರ್ಸ್ಗೆ ಇಲ್ಲಿ ಬಂದು ಬರ್ತಾ ನೃತ್ಯ ಮಾಡ್ಕೊಂಡು ನಮ್ಮ ಜೊತೆಯಲ್ಲಿ ಬಂದರು ಅಂತ ಶಾಸಕರು ಈಗ ಸಮೃದ್ಧಿ ಅಂದರೆ ಅವ್ರು ಗೊತ್ತಾಗತ್ತೆ ಈಗ ನಮ್ಮ ಮುಲ್ಬಾಗಲ್ಲಿ ಹೋಗಬೇಕಾದ್ರೆ ನಾವು ಟ್ರಾಫಿಕ್ ಹೆಂಗಿತ್ತು ಅಂತ ಒಂದು ಹದಿನೈದು ದಿವಸ ಗೊತ್ತು ಎಲ್ಲರೂ ಬೈಕೊಳ್ತಾ ಇದ್ದಾರೆ ಏನಪ್ಪ ಇದ್ದಾರಾ ಅಂತ ಇದ್ರೆ ಹೋಗ್ತಾ ಇದ್ದರೆ ಪ್ರಚಾಂಡವಾಗಿದೆ ಆ ಥರ ಮುಲ್ಬಾಗಲೆಲ್ಲ ಟ್ರಾಫಿಕ್ ಇಬ್ಬರಿಂದ ಇತ್ತು ಕೋಲಾರಕ್ಕಿಂತ ಜಾಸ್ತಿ ಇತ್ತು ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ನಮ್ಮ ಅವರು ಅಭಿವೃದ್ಧಿಯಲ್ಲಿ ಒಳ್ಳೆಯ ಇದನ್ನು ಹೆಚ್ಚೆ ಇಡ್ತಾ ಇದಾರೆ ಆದರೂ ಕೂಡ ನಾವು ನೀವು ನಮ್ಮ ಏನು ಇವತ್ತು ನಮ್ಮ ಟೀಚರ್ಸ್ಗೆ ಎಲ್ಲ ಕಡೆ ಲಕ್ಷಗಟ್ಟಲೆ ಖರ್ಚು ಮಾಡಿ ನಮ್ಗೆ ಫಂಕ್ಷನ್ ಮಾಡ್ತಾ ಇದ್ದೀರಾ ಆ ನಾವು ಕೂಡ ಟೀಚರ್ಸು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ದಯವಿಟ್ಟು ಯಾಕಂದರೆ ಒಂದು ಡೇ ಈಗ ರಜೆ ಕೊಟ್ಟಿದ್ದಾರೆ ಯಾರೋ ನಮ್ಮ ವಿ ರಜೆ ಕೊಟ್ಟಿದ್ದಾರೆ ನಾವು ಟೀಚರ್ಸ್ ಪ್ರತಿಯೊಬ್ಬರು ನಮ್ಮ ನಮ್ಮ ಆಚರಣೆ ನಮಗೆ ಮಾಡ್ತಾ ಇರ್ತಕ್ಕಂಥ ಶಾಸಕರು ಆದ್ದರಿಂದ ಎಲ್ಲರೂ ಭಾಗವಹಿಸೋ ಇಂಟರ್ ಭಾಗವಹಿಸಿ ಬೇಕು ಅಂತ ಹೇಳ್ತಾ ಮತ್ತೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ತಮಗೆ ನಮ್ಮ ಸ ಎಮ್ ಎಲ್ ಎ ಸಾಹೇಬರಿಗೆ ಧನ್ಯವಾದಗಳು ಹೇಳ್ತಾ ಮತ್ತೊಮ್ಮೆ ನಿಮ್ಮ ನಿಮ್ಮ ಋಣವನ್ನು ನಾವು ಮತ್ತೆ ಮುಂದಕ್ಕೆ ನಾವು ತೀರಿಸ್ಕೊಳ್ತೀವಿ ಅಂತ ಅಂತ ನಾನು ಮಾಡಲು ಅವಕಾಶ ಎಲ್ಲರಿಗೂ ಒಂದು ಸಹ ನಾನು ಮಾತು ಮುಗಿಸ್ತಾ ಇದ್ದೀನಿ ಜಯ ಎನ್ ಜಯ ಕರ್ತ ಮಾತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಈ ತಾಲೂಕಿನ ಅಭಿವೃದ್ಧಿಯನ್ನು ಒಳ್ಳೆಯ ದಿಕ್ಕಿನಲ್ಲಿ ತಗೊಂಡು ಹೋಗ್ಬೇಕಂತ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನೂ ಸಹ ಒಂದು ಉನ್ನತ ಮಟ್ಟದಲ್ಲಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಅದೇ ರೀತಿ ಇವತ್ತು ಇಡೀ ದೇಶದಲ್ಲಿ ನಾವು ಏನು ಕೊಟ್ಟರು ಅದರಿಂದ ನಮ್ಮ ದೇಶದ ಬಡತನ ರೇಖೆಗಿಂತ ಮೇಲೆ ತರೋಕ್ಕಾಗದಲ್ಲ ಶಿಕ್ಷಣ ಅಂತಕ್ಕಂಥ ಶಕ್ತಿನ ಕೊಟ್ಟರೆ ಜನರ ಕೈ ಕೊಟ್ಟರೆ ನಮ್ಮ ದೇಶದ ಆರ್ಥಿಕತೆ ಬದಲಾವಣೆ ಆಗುತ್ತೆ ಅದಕ್ಕೆ ಮೂಲ ಕಾರಣಕರ್ತರಾಗಿರ್ತಕ್ಕಂಥ ಶಿಕ್ಷಕರ ದಿನಾಚರಣೆಯನ್ನು ಸಹ ವಿಭಿನ್ನವಾಗಿ ಆಚರಣೆ ಮಾಡಬೇಕು ಅಂತ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಾಸಕ ಸರ್ಣಜಿ ಮಂಜುನಾಥ್ ಸರ್ ಅವರೇ ಮತ್ತು ಇಡೀ ಜಿಲ್ಲೆಯಲ್ಲಿ ದಕ್ಷ ಅಧಿಕಾರಿ ಅಂತೇಳ್ಬಿಟ್ಟು ಒಂದು ಹೆಸರು ತಗೊಂಡು ಪ್ರತಿ ದಿವಸ ಅವರು ಒಂದು ಕಾರ್ಯ ಚಟುವಟಿಕೆಗಳೇನಿದೆ ಫೇಸ್ಬುಕ್ ಮತ್ತು ವಾಟ್ಸಪ್ ಮೂಲಕ ಎಲ್ಲ ಇಡೀ ಜನತೆಗೆ ಮಾಹಿತಿ ನೀಡ್ತಾ ಇರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಅಕ್ರಮ್ ಪಾಶಾ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಗಣ್ಯರೇ ಮತ್ತು ಶಿಕ್ಷಕ ಬಂಧುಗಳೇ ನಿಜವಾಗ್ಲೂ ಇವತ್ತು ಎಲ್ಲ ತಮ್ಮೆಲ್ಲರಿಗೂ ಗೊತ್ತಿದೆ ಒಂದು ಆಡಳಿತ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತಂದರೆ ಯಾವುದೇ ಕ್ಷೇತ್ರದಲ್ಲಿ ಹೋದರೂ ಲಂಚ ಇಲ್ಲದೆ ಇರ್ತಕ್ಕಂಥ ಇಲಾಖೆನೇ ಇಲ್ಲ ಆ ಮಟ್ಟದಲ್ಲಿದೆ ಆದರೆ ಇವತ್ತು ಲಂಚ ಇಲ್ಲದೆ ಕೆಲಸ ಮಾಡ್ತಕ್ಕಂತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಬರೀ ಶಿಕ್ಷಕರು ಮಾತ್ರ ಈ ಶಿಕ್ಷಣ ಇಲಾಖೆ ಹೇಳೋಕ್ಕಾಗೋದಿಲ್ಲ ಶಿಕ್ಷಕರು ಮಾತ್ರ ಲಂಚ ಇಲ್ಲದೆ ಕೆಲಸ ಮಾಡ್ತಾ ಇರ್ತಕ್ಕಂತ ಒಂದು ಇಲಾಖೆ ಇದ್ದಾರೆ ಅಂತಂದರೆ ಬರೀ ಶಿಕ್ಷಕ ವೃತ್ತಿ ಒಂದೇ ಇವತ್ತು ಇಡೀ ಏನು ಹೇಳ್ತಾರೆ ಒಂದು ಶಿಲ್ಪಿನ ಯಾವ ರೀತಿ ಕೆತ್ತನೆ ಮಾಡಬೇಕು ಅಂತಂದರೆ ಆ ಶಿಲ್ಪಿ ಆ ಒಂದು ಕಲ್ಲನ್ನ ವಿಗ್ರಹ ಮಾಡ್ಬೋದು ಅದೇ ಅದರ ಮೇಲೆ ಓಡಾಡ್ತಕ್ಕಂಥ ಜನ ಓಡಾಡ್ತಕ್ಕಂಥ ನೆಲಹಾಸಿಗಾದರೂ ಉಪಯೋಗಿಸ್ಬೋದು ಅಂತ ಒಂದು ಅವಕಾಶವನ್ನು ಇವತ್ತು ತಾವು ತಗೊಂಡು ಇಡೀ ಜಗತ್ತಿಗೆ ನಿಮ್ಮ ಒಂದು ಶಕ್ತಿ ಮೂಲಕ ಎಲ್ಲ ಪ್ರತಿಭೆಗಳನ್ನು ಇವತ್ತು ಯಾರ್ಯಾರು ಅಂತ ವಿಜ್ಞಾನಿಗಳಾಗಿದ್ದಾರೆ ಪ್ರಧಾನಿಗಳಾಗಿದ್ದಾರೆ ಯಾರು ಏನೇ ಆಗಿದ್ದಾರೆ ಅದೆಲ್ಲದಕ್ಕೂ ಮೂಲ ಕಾರಣಕರ್ತರಾಗಿರ್ತಕ್ಕಂಥ ತಮಗೆ